ರಾಜಣ್ಣಗೆ ಹನಿ ತಿನ್ನಿಸಲು ಬಂದಿದ್ದ ಆ ಕ್ಯೂಟಿ ಯಾರು? ಬ್ಲೂ ಜೀನ್ಸ್ ಟಾಪ್ ಹುಡುಗಿ cctv ಫುಟೇಜ್. ಸಚಿವ ರಾಜಣ್ಣ ಅವರ ಹನಿ ಟ್ರಾಪ್ ಪ್ರಕರಣಕ್ಕೆ ಈಗ ಹೊಸ ತಿರುವು ಸಿಕ್ಕಿದೆ. ಯಾಕಂದ್ರೆ ಇಷ್ಟು ದಿನ ಬರೀ ಆರೋಪ ಮಾಡ್ತಿದ್ದ ಸಚಿವ ರಾಜಣ್ಣ ಇದೇ ಮೊದಲ ಸಲ home minister doctor G Parameshwar ಅವರನ್ನ ಭೇಟಿ ಮಾಡಿ ಲಿಖಿತ ದೂರು ಸಲ್ಲಿಸಿದ್ದಾರೆ. ಜೊತೆಗೆ ಈ ಪ್ರಕರಣದಲ್ಲಿ ಸಿದ್ದು ಮತ್ತು ಡಿಕೆಶಿ ಬಣಗಳ ನಡುವಿನ ಮುಸುಕಿನ ಗುದ್ದಾಟ ಇದ್ದು, ಸಿದ್ದು ಬಣ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಹಾಗಾದ್ರೆ ಸಚಿವ ರಾಜಣ್ಣ ಗೃಹ ಸಚಿವ ಡಾಕ್ಟರ್ ಜಿ parameshwar ಅವರಿಗೆ ಕೊಟ್ಟಿರುವ ಆ ಕಂಪ್ಲೇಂಟ್ ನಲ್ಲಿದೆ ಯಾರದು ಬ್ಲೂ ಜೀನ್ಸ್ ಟಾಪ್ ಹುಡುಗಿ cctv ಫುಟೇಜ್ ನಲ್ಲಿದೆ, ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವ kn rajanna ತಮ್ಮ ಮೇಲೆ ಹನಿ ಟ್ರಾಪ್ಗೆ ಯತ್ನ ನಡೆದಿದೆ ಅಂತೇಳಿ ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ parameshwar ಅವರಿಗೆ ದೂರು ಕೊಟ್ಟಿದ್ದಾರೆ. ಆನಂತರ ಮಾಧ್ಯಮಗಳ ಜೊತೆ ಮಾತನಾಡಿರುವ ಗೃಹ ಸಚಿವ ಡಾಕ್ಟರ್ ಜಿ parameshwar kn rajanna ಮನವಿಯನ್ನ ಕೊಟ್ಟಿದ್ದಾರೆ. ಮುಂದೆ ಏನು ಕ್ರಮ ತೆಗೆದುಕೊಳ್ಳಬೇಕು ಎಂಬುದರ ಬಗ್ಗೆ ಸಿಎಂ ಅವರೊಂದಿಗೆ ಚರ್ಚೆ ಮಾಡ್ತೇನೆ. ಯಾವ ಹಂತದಲ್ಲಿ ಯಾರಿಂದ ತನಿಖೆಯಾಗಬೇಕು ಅನ್ನೋದನ್ನ ಸಿಎಂ ಜೊತೆ ಚರ್ಚೆ ಮಾಡಿ ಅಂತಿಮ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಸದನದಲ್ಲಿ ಚರ್ಚೆಯಾಗಿರುವ ಹಿನ್ನೆಲೆಯಲ್ಲಿ ಮನವಿ ನೀಡಿದ್ದಾರೆ. ಇದರ ಆಧಾರದ ಮೇಲೆ ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ಕಾನೂನು ತಜ್ಞರ ಜೊತೆ ಚರ್ಚಿಸುತ್ತೇವೆ ಅಂತೇಳಿ ಡಾಕ್ಟರ್ ಜಿ parameshwar ಹೇಳಿದ್ದಾರೆ. ಇದೇ ವೇಳೆ ಸಚಿವ kn rajanna ಅವರು ನೀಡಿರುವ ಮನವಿಯಲ್ಲಿರುವ ಅಂಶಗಳನ್ನ ಬಹಿರಂಗಪಡಿಸೋದಿಲ್ಲ ಅಂತಾನು ಹೇಳಿದ್ದಾರೆ. ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿದ್ದ ಹಿನ್ನೆಲೆಯಲ್ಲಿ ಮನವಿ ನೀಡಲು ಆಗಿರ್ಲಿಲ್ಲ ಅಂತೇಳಿ kn rajanna ಹೇಳಿದ್ದಾರೆ. ಈಗ ಮನವಿ ಸಲ್ಲಿಸಿದ್ದೇನೆ. ನಮಗೆ ಏನೆಲ್ಲ ವಿಷಯ ಗೊತ್ತಿದೆಯೋ ಅದೆಲ್ಲವನ್ನು ಕಾನೂನು ತಜ್ಞರು ಮತ್ತು ಸಿಎಂ ಅವರೊಂದಿಗೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಕೈಗೊಳ್ಳುತ್ತೇವೆ. ಸದನದಲ್ಲಿ ಚರ್ಚೆಯಾಗಿರುವ ಹನಿ ಟ್ರಾಪ್ ಯತ್ನ ವಿಷಯಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಕೆಯಾಗಿರುವ ಪಿಐಎಲ್ನ ತೀರ್ಪಿಗಾಗಿ ಕಾಯುವುದಿಲ್ಲ, ಅದನ್ನ ಪ್ರತ್ಯೇಕವಾಗಿ ಪರಿಗಣಿಸುತ್ತೇವೆ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ parameshwar ಹೇಳಿದ್ದಾರೆ. ಹನಿ ಟ್ರಾಪ್ ಬಗ್ಗೆ ಸಚಿವ ರಾಜಣ್ಣ ಹೇಳಿದ್ದೇನೋ, ಹನಿ ಟ್ರಾಪ್ ಮಾಡಲು ಬಂದಿದ್ದ ಇಬ್ಬರು ಹುಡುಗಿಯರು ಬೆಂಗಳೂರಿನ ತಮ್ಮ ಮನೆಯ ಬಳಿ ಬಂದು ನಿಮ್ಮ ಬಳಿ ಏನೋ ಗುಪ್ತವಾಗಿ ಮಾತನಾಡಬೇಕಾಗಿದೆ ಅಂತ ಹೇಳಿದ್ರು ಅಂತೇಳಿ ಸಚಿವ kn rajanna ಹೇಳಿದ್ದಾರೆ. ಅಷ್ಟೇ ಅಲ್ಲ, ಎರಡು ಬಾರಿ ನನ್ನನ್ನ ಭೇಟಿಯಾಗಿದ್ರು. ಮೊದಲ ದಿನ ಒಬ್ಬ ಹುಡುಗ ಬಂದಿದ್ದ, ಎರಡನೇ ಸಲವೂ ಅವನೇ ಬಂದಿದ್ದ. ಆದ್ರೆ ಎರಡು ಸಲ ಹೆಣ್ಣು ಮಕ್ಕಳು ಬೇರೆ ಬೇರೆ ಇದ್ರು. ಹುಡುಗಿಯರು ಒಂದು ಜೀನ್ಸ್ ಬ್ಲೂ ಟಾಪ್ ಹಾಕಿದ್ರು. ಹುಡುಗಿಯು ಹೈಕೋರ್ಟ್ ಲಾಯರ್ ಅಂತ ಹೇಳಿಕೊಂಡಿದ್ಲು ಅಂತೇಳಿ ಸಚಿವ ರಾಜಣ್ಣ ಹೇಳಿದ್ದಾರೆ. ಮೊದಲು ಬಂದಾಗ ಹೈಕೋರ್ಟ್ ಲಾಯರ್ ಎಂದು ಹೇಳಿರ್ಲಿಲ್ಲ, ಎರಡನೇ ಸಲ ಬಂದಾಗ ಲಾಯರ್ ಅಂತ ಹೇಳಿಕೊಂಡಿದ್ಲು. ಯಾವುದೇ ಪ್ರಕರಣದ ಬಗ್ಗೆ ಮಾತನಾಡಲು ಅಲ್ಲ, ಬದಲಾಗಿ ನಿಮ್ಮ ಬಳಿ ಏನೋ ಗುಪ್ತವಾಗಿ ಮಾತನಾಡಬೇಕಾಗಿದೆ ಅಂತ ಹೇಳಿದ್ರು. ಅವರ ಫೋಟೋ ತೋರಿಸಿದರೆ ಗುರುತು ಹಿಡಿಯುತ್ತೇನೆ, ಈ ಕುರಿತಂತೆ ಎಲ್ಲವನ್ನು ದೂರಿನಲ್ಲಿ ಬರೆದಿದ್ದೇನೆ ಅಂತೇಳಿ ಸಚಿವ ರಾಜಣ್ಣ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಗೃಹ ಸಚಿವ ಡಾಕ್ಟರ್ ಜಿ parameshwar ಅವರಿಗೆ ರಾಜಣ್ಣ ಕೊಟ್ಟಿರೋ ದೂರಿನಲ್ಲಿ ಯಾವುದೇ ಮೆಟೀರಿಯಲ್ ಎವಿಡೆನ್ಸ್ ಇಲ್ಲವಂತೆ. ಅಲ್ಲದೆ ಬೆಂಗಳೂರಿನ ಮನೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನೇ ಹಾಕಿಲ್ಲ. ಅವತ್ತು ಯಾರು ಮನೆಗೆ ಬಂದು ಹೋಗಿದ್ದಾರೋ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಎಂದಿದ್ದೇನೆ ಅಂತೇಳಿ ಖುದ್ದು ಸಚಿವ kn rajanna ಅವರೇ ಹೇಳಿದ್ದಾರೆ. ಇನ್ನ bjp ಬಾಯಿಗೆ ಬಂದಂತೆ ಆರೋಪಿಸಿದಂತೆ ನಾನು ಹನಿ ಟ್ರಾಪ್ ವಿಚಾರದಲ್ಲಿ ಜಡ್ಜ್ಗಳು ಸೇರಿದ್ದಾರೆ ಎಂದು ಎಲ್ಲೂ ಹೇಳಿಯೇ ಇಲ್ಲ, ಅದು ಶುದ್ಧ ಸುಳ್ಳು ಅಂತೇಳಿ ಸಚಿವ ರಾಜಣ್ಣ ಸ್ಪಷ್ಟಪಡಿಸಿದ್ದಾರೆ. ಇನ್ನ ಈ ಸಂಬಂಧ ವಕೀಲರೊಬ್ಬರು ಪಿಐಎಲ್ ಸಲ್ಲಿಸಿದ್ದಾರೆ. ಆದ್ರೆ ನಾನು ಜಡ್ಜ್ಗಳ ಹೆಸರನ್ನ ಪ್ರಸ್ತಾಪ ಮಾಡಿಯೇ ಇಲ್ಲ ಅಂತಾನು ಹೇಳಿದ್ದಾರೆ. ಅದೇನೇ ಇದ್ರೂ ಸಚಿವ kn rajanna ಅವರ ಬಳಿ ಹನಿ ಟ್ರಾಪ್ ಯತ್ನ ನಡೆದಿದೆ ಅನ್ನೋ ಆರೋಪಕ್ಕೆ ಪ್ರಬಲ ಸಾಕ್ಷ್ಯಾಧಾರಗಳಿಲ್ಲ ಅಂತ ಹೇಳಲಾಗ್ತಿದೆ. ಹಾಗಂತ ತನಿಖೆ ನಡೆಸಿದ್ರೆ ಸಾಕ್ಷ್ಯಾಧಾರಗಳು ಸಿಗೋದೇ ಇಲ್ಲ ಅಂತಾನೂ ಇಲ್ಲ. ಆದ್ರೆ ಈ ಪ್ರಕರಣದಲ್ಲಿ ತಮ್ಮ ರಾಜಕೀಯ ಎದುರಾಳಿಗಳ ಅಬ್ಬರ ಆರ್ಭಟ ನೋಡ್ಕೊಂಡು ಮುಂದಿನ ಹೆಜ್ಜೆ ಇಡೋ ಸಾಧ್ಯತೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ. ಹಾಗಾದ್ರೆ ಹನಿ ಟ್ರಾಪ್ ಅಸ್ತ್ರ ಅದ್ಯಾರಿಗೆ ವರದಾನವಾಗುತ್ತೆ? ಕಳೆದ 4 ದಿನಗಳಿಂದ ಯಾವೆಲ್ಲ ಸಾಕ್ಷ್ಯಾಧಾರಗಳನ್ನ kn Rajanna team ಗುಡ್ಡೆ ಹಾಕಿರಬಹುದು? ರಾಜ್ಯ congress ನಲ್ಲಿ ಹನಿ ಟ್ರಾಪ್ ಪ್ರಕರಣದಲ್ಲಿ ಯಾರ ತಲೆದಂಡವಾಗಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.